ಅಧಿವೇಶನ ಅಂತೂ ನಡೀತಾನೆ ಇದೆ. ಆ ಅಧಿವೇಶನದಲ್ಲಿ ನಡೆಯುವಂತ ವಿಚಾರಗಳನ್ನ ಜನಸಂಖ್ಯೆಗೆ ಅನುಗುಣವಾಗಿ ಯಾವುದೇ ಒಂದು ಸೌಲಭ್ಯಗಳು ನೀಡ್ತಾ ಇಲ್ಲ ಮೊದಲನೇದಾಗಿ. ಆಮೇಲೆ ಇವತ್ತು ಈ ಹೋರಾಟ ಕುತ್ಕೊಂಡಿರೋ ಒಂದು ವಿಚಾರ ಏನಂದ್ರೆ, ಇಡೀ ನಮ್ಮ ಭಾರತ ದೇಶದಲ್ಲೇ ಕರ್ನಾಟಕ ರಾಜ್ಯದಲ್ಲಿ ಮುಂಚೂಣಿಯಾಗಿ ಈ ನಮ್ಮ ಅಲ್ಮಾರಿ ನಮ್ಮ ಕುಲಬಾಂಧವರು ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಅರ್ಪಣೆ ಮಾಡ್ಬೇಕಾಗಿದ್ರೆ ಅವರು ಒಂದು ಜಾತಿಗೆ ಅವ್ರು ಸೀಮಿತವಾಗಿ ಸಂವಿಧಾನ ಬರ್ದಿಲ್ಲ. ಪ್ರತಿಯೊಂದು ಜಾತಿಗೆ ಅನುಗುಣವಾಗಿ ಸಮಾನವಾದ ಹಕ್ಕು ಸಿಗ್ಲಿ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಕಷ್ಟಪಟ್ಟು ಸಂವಿಧಾನ ಅರ್ಪಣೆ ಮಾಡಿದ್ರು. ಆದ್ರೆ ಈ ಮತದಾನದ ಹಕ್ಕಿನಂತೆ ನಮಗೂ ಹಕ್ಕು ಸಿಗ್ಲಿ ಅಂತೇಳಿ ಇಡೀ ಪ್ರತಿಯೊಬ್ಬ ನಾಗರಿಕನು ಸಹ ಅವರಿಗೆ ಬೇಕಾದಂತ ಒಂದು ಹಕ್ಕನ್ನು ಕೇಳಕ್ ಬರ್ತಾರೆ. ಆ ಕೇಳಂತ ಸಂದರ್ಭದಲ್ಲಿ ಈ ನಮ್ಮ ರಾಜ್ಯ ಸರ್ಕಾರ ಕೆಲವು ಆಯೋಗಗಳನ್ನು ರಚನೆ ಮಾಡ್ತದೆ. ಯಾಕಂದ್ರೆ ಜನಸಂಖ್ಯೆ ಆಧಾರ ಅನುಗುಣವಾಗಿ ಮೀಸಲಾತಿಯನ್ನು ಕೊಡೋಣ ಅಂತೇಳಿ ಹಾವನೂರು ಆಯೋಗದಲ್ಲಿ ಮಾಡ್ತಾರೆ, ಸದಾಶಿವ ಆಯೋಗದಲ್ಲಿ ಮಾಡ್ತಾರೆ, ಕಾಂತರಾಜ್ ಆಯೋಗ ಬರ್ತದೆ, ಮಾಧುಸ್ವಾಮಿ ಆಯೋಗ ಬರ್ತದೆ. ಇನ್ನು ಕೊನೆಯ ಕ್ಷಣದಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗ ಬರ್ತದೆ. ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗನು ಬರೋದಕ್ಕೆ ಮುಂಚೆ ಏನ್ ಮಾಡ್ತಾರೆ ಅಂದ್ರೆ, ಈ ನಮ್ಮ ಕೆಲವು ಮಾದಿಗ ಸಮುದಾಯದ ಕೇಂದ್ರದ ಸಚಿವರಾದಂತ ಎ ನಾರಾಯಣ ಸ್ವಾಮಿ ಮತ್ತೆ ಗೋವಿಂದ ಕಾರಜೋಳ ಅವರು ಇವ್ರನ್ನ ಈ ಸರ್ಕಾರ ನಮ್ಗೆ ನಮ್ ಮೀಸಲಾತಿ ಸಿಗಲ್ಲ ಅಂತ ಹೇಳ್ಬಿಟ್ಟು ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೊರೆ ಹೋಗಿ ಅಲ್ಲಿ ಒಂದು ಆದೇಶ ಮಾಡ್ಕೊಂಡ್ ಬರ್ತಾರೆ. ಆ ಆದೇಶ ಏನ್ ಹೇಳ್ತದೆ ಅಂದ್ರೆ, ಕರ್ನಾಟಕ ರಾಜ್ಯಕ್ಕೆ ನೋಡಪ್ಪ, ನೀವು ಆದೇಶ ಮಾಡೋದಕ್ಕೆ ಮುಂಚೆ ಇಂಪೀರಿಯಲ್ ಡಾಟಾ ಒಂದು ರೆಡಿ ಮಾಡ್ಕೊಳ್ಳಿ, ದತ್ತಾಂಶ ಜಾತಿಯವ್ರ ದತ್ತಾಂಶ ತಗೊಳ್ರಿ, ನೀವು ಮೀಸಲಾತಿ ಮಾಡಿ, ನಾ ಬೇಡ ಅಂತ ನಿಮ್ಗೆ ಹೇಳಲ್ಲ ಅಂತ ಹೇಳ್ತಾರೆ. ಅವ್ರು ಹೇಳಿ ಒಂದು ವರ್ಷ ಒಂದು ತಿಂಗಳಾತ ಬರ್ತಾ ಇದೆ. ಅಂತ ಸಂದರ್ಭದಲ್ಲಿ ನಾವು ಇವ್ರಿಗೆ ಹೇಳಿರ್ಲಿಲ್ಲ, ನಾವು ಏನೋ ನಾಗಮೋಹನ್ ದಾಸ್ ಆಯೋಗನ ಮಾಡಿ ನಾವ್ ಹೇಳಿರ್ಲಿಲ್ಲ. ಸರ್ಕಾರ ನೀವೇ ರಚನೆ ಮಾಡಿ ಅವರು ಒಂದು ಪರ್ಸೆಂಟ್ ಅಲೆಮಾರಿಗಳಿಗೆ ಕೊಡ್ತೀವಿ ಅಂತ ಹೇಳಿ ಈ ಮೊನ್ನೆ ನೀವು ಮಾಡಿದಾಗ ಹತ್ತೊಂಬತ್ತನೇ ತಾರೀಕು ಮಾಡಿದ್ರಿ ಅಂತ ಮೋಸ್ಕರ್ ಕಾಂಗ್ರೆಸ್ ಮೋಸ್ಕರ್ ಕೆಲಸ ಮಾಡಿದ್ರು ಅಂದ್ರೆ ನಮ್ಗೆ ಎಷ್ಟು ನಾಚಿಕೆ ಆಗ್ತದೆ ಹೇಳ್ರಿ. ನಾವು ಮಾದಿಗರು ಆದ್ರೂ ಸಹ ನಾವ್ ಇವತ್ತು ಆ ಸ ನಮ್ಗೆ ಮಾಡಿರೋದನ್ನ ನಾವು ಸಹಿಸಕ್ ನಮ್ ಕೈಲಿ ಆಗ್ತಾ ಇಲ್ಲ. ನಮಗೂ ಒಂದ್ ಏಳರಿಂದ ಎಂಟು ಪರ್ಸೆಂಟ್ ಸಿಗ್ಬೇಕಾಗಿತ್ತು, ಎಲ್ಲರಿಗೂ ಒಂದ್ ಪರ್ಸೆಂಟ್ ನಮ್ಗಿಂತ ಒಂದ್ ಕಮ್ಮಿ ಸಿಗ್ಬೇಕಾಗಿತ್ತು. ಅಲಮಾರಿಗಳಿಗೂ ಒಂದ್ ಪರ್ಸೆಂಟ್ ಅವ್ರು ಕೊಟ್ಟಿದ್ರೆ ಪಾಪ ಎಷ್ಟು ಒಳ್ಳೇದಾಗ್ತಾ ಇತ್ತು.
ಇವತ್ತು ಬೀದಿಗಳಲ್ಲಿ ಇರ್ತಾರೆ. ನಾಲ್ಕು ಗಂಟೆಗೆ ಎದ್ದೇಳಕ್ ಮುಂಚೆನೆ ಗೊರವ ಯೂನಿವರ್ಸಿಟಿ ಬಂದು ಜನನ ಜಾಗೃತಿ ಮೂಡಿಸ್ತಾರೆ, ದಂಗೆ ಓದಿಸ್ತಾರೆ, ಶಾಸ್ತ್ರಗಳು ಹೇಳ್ತಾರೆ, ರಾಮಾಯಣ ಮಾಯ ಮಹಾಭಾರತನ ಕಳೆದವ್ರು ಅವ್ರು ಜ್ಞಾಪನ ಮಾಡ್ತಾ ಇರ್ತಾರೆ. ಇದು ಇದನ್ನ ಚಾಟಿಗಳ ಮೂಲಕ ಅವರು ನೋಡಿ ಅವ್ರು ಬಡ್ಕೊಂತಾರೆ, ನಮ್ ನ್ಯಾಯ ಕೊಡಿ ಸ್ವಾಮಿ, ನಮ್ಮ ಮಕ್ಕಳಿಗೆ ನಾವ್ ಹೆಂಗಿರ್ಬಾರ್ದು. ಅದು ರಕ್ತ ಬರ್ತದೆ ಒಬ್ಬ ಮನುಷ್ಯನ್ಗೆ. ಈ ಸಿದ್ದರಾಮಯ್ಯನಿಗಾಗ್ಲಿ, ನಮ್ಮ ಪರಮೇಶ್ವರ್ ಅವ್ರಿಗಾಗ್ಲಿ, ಈ ಸಮಾಜ ಕಲ್ಯಾಣ ಸಚಿವರಾದಂತ ಮಾದೇವಪ್ಪನವ್ರಿಗೂ ಇದೆಲ್ಲ ಸೇಮ್ ಆಗ್ಬೇಕು. ಯಾಕಂದ್ರೆ ನಮ್ಗಂತೂ ಬಹಳ ಬೇಸರ ಆಗ್ತದೆ. ಇದನ್ನ ಯಾವುದೇ ರೀತಿಯಲ್ಲಿ ಇದನ್ನ ನಾವು ಖಂಡಿಸ್ತೀವಿ. ಇನ್ನು ಮಿ- ನಿಮ್ಗೆ ಮಿತಿ ಮೀರ್ಲಿಲ್ಲ, ಇದು ಹೋಗ್ಲಿಲ್ಲ. ಈಗ ಲಾಸ್ಟ್ ಟೈಮ್ ಬ್ರಾಹ್ಮಣರು ಬೇಡ ಅಂದ್ರೆ ಒಂದ್ ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ರು ಅವ್ರಿಗೆ, ಗೊತ್ತಾಯ್ತಲ್ಲ. ಒಂದ್ ಪರ್ಸೆಂಟ್ ಅಲ್ಲಿ ಕೊಡೋದ್ರಲ್ಲಿ ಏನಿದೆ? ರಾಜ್ಯ ಸರ್ಕಾರದಲ್ಲಿ ನಿಮ್ದೇ ಇದೆ, ಬಹುಮತ ಇದೆ, ಎಲ್ಲಾ ವಿಚಾರದಲ್ಲಿ ಇದೆ, ನೀವು ಮಾಡಬಹುದು. ಅದನ್ನು ಸ್ವಲ್ಪ ಇವತ್ತು ಸಂವಿಧಾನನೇ ನೂರ ಮೂರೇ ಬಾರಿ ತಿದ್ದುಪಡಿ ಮಾಡಿದ್ರೆ ಅದರಲ್ಲಿ ಎಪ್ಪತ್ತರಿಂದ ಎಪ್ಪತ್ತೆಂಟು ಸರಿ ಕಾಂಗ್ರೆಸ್ ತಿದ್ದುಪಡಿ ಮಾಡಿದ್ರು. ಇನ್ನು ಉದ್ಯೋಗ ಅದು ಇದು ಮಾಡಿರ್ತದೆ. ನಾವು ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. ನಮ್ಮ ಬೇಕಾಗಿರೋದನ್ನು ನಮ್ಮ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿ ಬೇಕು. ಎರಡು ಕೊಟ್ಟರು ಪರವಾಗಿಲ್ಲ, ಒಂದಾದ್ರೂ ಖಚಿತ ಕೊಡ್ರಿ. ಪಾಪ ಅವರು ಭಾರಿ ಬಡವ ಜನ ಬರ್ಬೇಕಂತ ಹೇಳಿ ಅವರ ಹೋರಾಟಕ್ಕೆ ನಾವು ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿ ಹಾಗೂ ಜೈ ಮಾದಿಗರ ಬೌದ್ಧಿಕ ವೇದಿಕೆ ನಿರಂತರವಾಗಿ ನಾವು ಅವ್ರ ಜೊತೆಯಲ್ಲಿದ್ದು ನಮ್ಮ ಸಂಘ ಸಂಸ್ಥೆಯಿಂದ ಮತ್ತೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲಾ ಮಾದಿಗ ಸಂಘಟನೆಗಳ ಒಕ್ಕೂಟನೂ ಅವರ ಪರವಾಗಿರ್ತದೆ ಅಂತೇಳಿ ನಾನು ಈ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಅಂಬೇಡ್ಕರ್, ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಅಲೆಮಾರಿ, ಜೈ ಜೈ ಅಲೆಮಾರಿ, ಜೈ ಭೀಮ್.